ಬಾಂಗ್ಲಾದಲ್ಲಿ ಈ ರೀತಿಯ ಒಂದು ದಂಗೆ ಎಬ್ಬಿರುವಂಥದ್ದು, ಹಿಂದೂಗಳ ಮೇಲೆ ಅವ್ಯಾಹತವಾಗಿ ವ್ಯಾಪಕ ದಾಳಿ ಆಗಿರುವಂಥದ್ದು, ನಮ್ಮ ದೇಶ ಅವರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕವಾಗಿ ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರೂ ಕೂಡ ಅವರು ಈ ಒಂದು ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಅಥವಾ ಈ ರೀತಿಯ ಒಂದು ಮತೀಯವಾದಕ್ಕೆ ಇಳಿದಿರುವಂಥದ್ದು ಅತ್ಯಂತ ದುಃಖದ ಸಂಗತಿ. ಇಡೀ ನಮ್ಮ ಭಾರತದಲ್ಲಿ ಹೆಚ್ಚು ಕಡಿಮೆ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದ ನುಸುಳುಕೋರರು ಬಂದು ಇಲ್ಲಿ ಜೀವಿಸುವಂಥದ್ದು, ಇಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ಈಗಾಗಲೇ ನಮ್ಮ ಪಾರ್ಟಿ ಮತ್ತು ನಮ್ಮ ದೇಶದ ಅನೇಕ ಹಿರಿಯರು ಹೇಳಿಕೊಂಡು ಬಂದಿದ್ದರು, ಬಾಂಗ್ಲಾದಿಂದ ಅವ್ಯಾಹತವಾಗಿ ನುಸುಳಿ ನುಸುಳುಕೋರರು ಬಂದು ಬಂದಿರುವಂಥದ್ದು, ಇಲ್ಲಿ ಕೆಲವು ಸಂದರ್ಭದಲ್ಲಿ ಅಹಿತಕರ ಘಟನೆಗೆ ಕೂಡ ಕಾರಣವಾಗಿರುವಂಥದ್ದು, ಅನೇಕ ಸಂಗತಿಗಳನ್ನು ನಡೆದಿರುವಂಥ ಸಂಗತಿಯನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ಇವತ್ತು ಕೇವಲ ಅಲ್ಲಿಯ ಒಂದು ಸರ್ಕಾರ ಬದಲಾದಂಥ ಸರ್ಕಾರದ ಸಂದರ್ಭದಲ್ಲಿ, ಅಲ್ಲಿಯ ಪ್ರಧಾನಮಂತ್ರಿ ಬದಲಾದಂಥ ಸಂದರ್ಭದಲ್ಲಿ, ವ್ಯಾಪಕವಾಗಿ ದಂಗೆ ಆದಂಥ ಸಂದರ್ಭದಲ್ಲಿ ಆ ದೇಶದಲ್ಲಿ ಒಬ್ಬ ಕ್ರಿಕೆಟ್ ಆಟಗಾರನನ್ನು ಕೂಡ ಬಿಡಲಿಲ್ಲ. ಆ ಕ್ರಿಕೆಟ್ ಆಟಗಾರನನ್ನು ಕೂಡ ಹೊಡೆಯುವಂಥದ್ದು, ಅವರ ಮನೆಯನ್ನು ಧ್ವಂಸ ಮಾಡುವಂಥದ್ದು, ಒಂದು ಕ್ರೀಡೆಗೆ ಕ್ರೀಡೆಗೆ ಕೂಡ ಆ ಒಂದು ಬಾಂಗ್ಲಾದೇಶ ಯಾವುದೇ ರೀತಿಯ ಗೌರವವನ್ನು ಕೊಡದಂಥ ಒಂದು ರಾಷ್ಟ್ರ ರಾಷ್ಟ್ರ. ನಮ್ಮ ಅನೇಕ ಸಾಂಸ್ಕೃತಿಕವಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವವರನ್ನು ಕೂಡ ಅವರ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನು, ಕೇವಲ ಹಿಂದೂ ಎನ್ನುವ ಕಾರಣಕ್ಕೋಸ್ಕರ ಅವರ ಮೇಲೆ ದಾಳಿ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು ಖಂಡನೀಯ. ಜೊತೆಗೆ ದೇವಸ್ಥಾನ, ಇನ್ನಿತರ ಧಾರ್ಮಿಕ ಹಿಂದೂ ಕ್ಷೇ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಪುಡಿಗೈಯುವಂಥದ್ದು, ಬೆಂಕಿ ಕೊಡುವಂಥದ್ದು, ವ್ಯಾಪಕವಾಗಿ ಅಲ್ಲಿಯ ಹಿಂದೂಗಳನ್ನು ಅಲ್ಲಿಂದ ಓಡಿಸುವಂಥ ರೀತಿಯಲ್ಲಿ, ಅವರಿಗೆ ಮಾನಸಿಕ ದೌರ್ಜನ್ಯ ಮಾಡುವ ರೀತಿಯಲ್ಲಿ, ಅವರಿಗೆ ಹಿಂಸಾತ್ಮಕವಾಗಿ ನೋವು ಕೊಡುವ ರೀತಿಯಲ್ಲಿ ಆ ದೇಶದಲ್ಲಿ ಇವತ್ತು ವ್ಯಾಪಕವಾಗಿ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ. ಇಂಥ ಸಂದರ್ಭದಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿಯನ್ನು ತಗೊಂಡವರು ಕೂಡ ಯಾವುದೇ ರೀತಿಯ ಕ್ರಮ ತಗೊಳ್ಳದೆ ಯಾರು ದಂಗೆಯನ್ನು ಎಬ್ಬಿಸ್ತಾ ಇದ್ದಾರೆ ಅವರ ಪರವಾಗಿ ನಿಲ್ಲುವ ರೀತಿಯಲ್ಲಿ, ಅವರ ಪರವಾಗಿ ಹೇಳಿಕೆಗಳನ್ನು ಕೊಡುವಂಥದ್ದು, ಈ ರೀತಿ ಮಾಡುವಂಥದ್ದನ್ನು ಅಲ್ಲಿ ಮಾಡ್ತಾ ಇದೆ. ಅನೇಕ ವರ್ಷಗಳಿಂದ ಇಡೀ ವಿಶ್ವದಲ್ಲಿ ಇಸ್ಕಾನ್ ಸಂಸ್ಥೆಯ ಮುಖಾಂತರ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರದಲ್ಲಿ, ಭಾರತ ಇರ್ಬೋದು, ಬಾಂಗ್ಲಾ ಇರ್ಬೋದು, ಬೇರೆ ಬೇರೆ ಅಮೇರಿಕ ಇರ್ಬೋದು, ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇಸ್ಕಾನ್ ಸಂಸ್ಥೆಯ ಮುಖಾಂತರ ಯಾವುದೇ ನೈಸರ್ಗಿಕ ವಿಕೋಪ ಬಂದಾಗಲೂ, ಯಾವುದೇ ತೊಂದರೆ, ಹೊಟ್ಟೆಗೆ ತಿನ್ನುವ ತುತ್ತಿಗೆ ತೊಂದರೆ ಬಂದ ಸಂದರ್ಭದಲ್ಲಿ ಕೂಡ ಕೇವಲ ಧಾರ್ಮಿಕವಾಗಿ ನಮ್ಮೊಟ್ಟಿಗೆ ಇರುವವರು ಎನ್ನ ತಿಳಿಯದೆ ಎಲ್ಲ ಜಾತಿ ಮತ ಪಂಥಗಳಿಗೆ ಕೂಡ ಸಹಕಾರ ಮಾಡಿರುವಂಥ ಒಂದು ದೊಡ್ಡ ಹಿಂದೂ ಧಾರ್ಮಿಕ ಸಂಸ್ಥೆ ಇಸ್ಕಾನ್ ಸಂಸ್ಥೆ. ಆ ಸಂಸ್ಥೆಯ ಹಿರಿಯರಾದ ಸಂತರಾದ ಚಿನ್ಮಯ ಕೃಷ್ಣದಾಸ್ ಪ್ರಭುಗಳು ಈ ರೀತಿಯ ಅಲ್ಲಿಯ ಭಾವನೆಗಳನ್ನು ನೋಡಿದಂಥ, ಬಾಂಗ್ಲಾದಲ್ಲಿ ಆಗುತ್ತಿರುವಂತಹ ಅವ್ಯಾಹತ ಅಹಿತಕರ ಘಟನೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ, ಹಿಂದೂಗಳಿಗೆ ಆಗುತ್ತಿರುವಂಥ ತೊಂದರೆಯನ್ನು ಆದಂಥ ಸಂದರ್ಭದಲ್ಲಿ ಎಲ್ಲವನ್ನು ನೋಡಿಕೊಂಡು ಸುಮ್ಮನೆ ಕೂರದೆ ಹಿಂದೂಗಳ ಪರವಾಗಿ ರಕ್ಷಣೆಗೆ ಬರುವ ರೀತಿಯಲ್ಲಿ ಅವರ ಪರವಾಗಿ ಹೋರಾಟಕ್ಕೆ ಮುಂಚೂಣಿಗೆ ನಿಲ್ಲುವಂಥ ಕೆಲಸವನ್ನು ನಮ್ಮ ಚಿನ್ಮಯ ದಾಸ್ ಚಿನ್ಮಯ ಕೃಷ್ಣ ಪ್ರಭುದಾಸ್ ಅವರು ಮಾಡಿರುವಂಥದ್ದನ್ನು ನಾವೆಲ್ಲ ನೋಡಿದ್ದೇವೆ. ಈ ಸಂದರ್ಭದಲ್ಲಿ ಅವರನ್ನು ಅವರಿಗೆ ಭದ್ರತೆಯನ್ನು ಕೊಡಬೇಕಾದಂಥ ಸರ್ಕಾರ ಅವರನ್ನು ಅವರ ಮೇಲೆ ಕೇಸು ದಾಖಲು ಮಾಡಿ ಅವರನ್ನು ಬಂಧನ ಮಾಡುವ ಮುಖಾಂತರ ಅವರ ಧಾರ್ಮಿಕ ಭಾವನೆಯನ್ನು, ಹಿಂದೂ ಧಾರ್ಮಿಕ ಭಾವನೆಗೆ ಗೌರವ ಕೊಡದ ರೀತಿಯಲ್ಲಿ, ಆ ರಾಷ್ಟ್ರದಲ್ಲಿ ಹಿಂದೂಗಳಿಗೆ ಜಾಗವೇ ಇಲ್ಲ ಎನ್ನುವ ರೀತಿಯಲ್ಲಿ ಅಲ್ಲಿ ದಬ್ಬಾಳಿಕೆ ಮಾಡಿರುವಂಥದ್ದನ್ನು, ವಿಶೇಷವಾಗಿ ಅಷ್ಟು ದೊಡ್ಡ ರೀತಿಯ ಒಂದು ಸೇವೆ ಮಾಡಿರುವಂಥ ಸಂತರನ್ನು ಬಂಧನ ಮಾಡುವುದರ ಮುಖಾಂತರ ಬಾಂಗ್ಲಾದಲ್ಲಿ ಅತ್ಯಂತ ದೊಡ್ಡ ರೀತಿಯ ಕ್ಲಿಷ್ಟಕರ ಪ ಸಮಸ್ಯೆ ಉಲ್ಬಣ ಆಗಿದೆ. ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾವು ನೈತಿಕವಾಗಿ ಭಾರತದಾದ್ಯಂತ ಬೆಂಬಲ ಕೊಡಬೇಕು ಎನ್ನುವ ಹಿನ್ನೆಲೆಯಲ್ಲಿ ಇಡೀ ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮುಖಾಂತರ ಬಾಂಗ್ಲಾದ ಬಾಂಗ್ಲಾ ರಾಷ್ಟ್ರದ ಯಾರು ಆಡಳಿತ ಮಾಡ್ತಾ ಇದ್ದಾರೆ ಅವರ ಮೇಲೆ ಒತ್ತಡ ತರುವ ಉದ್ದೇಶ ಇಟ್ಟುಕೊಂಡು ನಮ್ಮ ಅಲ್ಲಿ ಹಿಂದೂಗಳಿಗೆ ನೈತಿಕವಾದ ಬೆಂಬಲವನ್ನು ಕೊಡುವ ನಿಟ್ಟಿನಲ್ಲಿ ಎಲ್ಲ ಕಡೆ ಪ್ರತಿಭಟನೆ ಮಾಡುವ ಬಗ್ಗೆ ಹಿಂದೂ ಹಿತರಕ್ಷಣಾ ವೇದಿಕೆ ಮ ಹಿತರಕ್ಷಣಾ ವೇದಿಕೆಯ ಮುಖಾಂತರ ತೀರ್ಮಾನ ಆಗಿದೆ. ಮಂಗಳೂರಲ್ಲಿ ಕೂಡ ಈ ರೀತಿಯ ಒಂದು ಹಿತರಕ್ಷಣಾ ವೇದಿಕೆಯ ಮುಖಾಂತರ ಪ್ರತಿಭಟನೆ ನಾಡಿದ್ದು ಗುರುವಾರ ಬೆಳಿಗ್ಗೆ ಹತ್ತು ಒಂಬತ್ತು ಹತ್ತು ಗಂಟೆಗೆ ಸರಿಯಾಗಿ ಜ್ಯೋತಿ ವೃತ್ತದಿಂದ ಮೆರವಣಿಗೆ ಪಾದಯಾತ್ರೆ ಮುಖಾಂತರ ನಮ್ಮ ಅಂಬೇಡ್ಕರ್ ವೃತ್ತ, ಜ್ಯೋತಿ ವೃತ್ತ, ಅಂಬೇಡ್ಕರ್ ವೃತ್ತದ ಮುಖಾಂತರ ಎಲ್ಲವೂ ಸಂಪನ್ನಗೊಂಡು ಅಲ್ಲಿಂದ ನಮ್ಮ ಮಿನಿ ವಿಧಾನಸೌಧ ಎದುರು ಎದುರುಗಡೆ ದೊಡ್ಡ ಪ್ರಮಾಣದ ಪ್ರತಿಭಟನಾ ಸಭೆ ನಮ್ಮ ಬಾಂಗ್ಲಾದ ಆ ಒಂದು ನೀತಿಯ ವಿರುದ್ಧ ನಮ್ಮ ಸಂತರ ಪರವಾಗಿ, ನಮ್ಮ ಹಿಂದೂಗಳ ಪರವಾಗಿ, ಯಾರು ದೌರ್ಜನ್ಯಕ್ಕೆ ಒಳಗಾಗುವಂಥ ಬಾಂಗ್ಲಾದ ನಮ್ಮ ಆತ್ಮೀಯರ, ನಮ್ಮ ಬಂಧುಗಳ ಪರವಾಗಿ ಅಲ್ಲಿ ಪ್ರತಿಭಟನೆ ಮಾಡುವಂಥ ತೀರ್ಮಾನವನ್ನು ಹಿಂದೂ ಹಿತರಕ್ಷಣಾ ವೇದಿಕೆಯ ಮುಖಾಂತರ ಇವತ್ತು ತೀರ್ಮಾನವನ್ನು ಮಾಡಿದ್ದಾರೆ. ಆ ಒಂದು ಸಭೆಯಲ್ಲಿ ನಮ್ಮ ಜಿಲ್ಲೆಯ ಧಾರ್ಮಿಕ ಮುಖಂಡರು, ಮಠಾಧೀಶರು, ಎಲ್ಲ ವರ್ಗದ ಜನರು ಕೂಡ ಈ ಒಂದು ಸಭೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಿಲ್ಲೆಯಿಂದ ಭಾಗವಹಿಸ್ತಾರೆ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಮತ್ತು ಎಲ್ಲ ಮಂಡಲಗಳ ಮತ್ತು ಎಲ್ಲ ಜನಪ್ರತಿನಿಧಿ, ನಮ್ಮ ಶಾಸಕರಿರ್ಬೋದು, ಸಂಸದರಿರ್ಬೋದು, ಎಲ್ಲ ಜನಪ್ರತಿನಿಧಿಗಳು ಕೂಡ ಸಂಪೂರ್ಣವಾದ ಆ ಒಂದು ಪಾ ಪ್ರತಿಭಟನಾ ಸಭೆಗೆ ಸಂಪೂರ್ಣವಾದ ಬೆಂಬಲ ಕೊಡ್ತದೆ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಇದಕ್ಕೆ ಬೇಕಾದ ತಯಾರಿಯನ್ನು ಪಾರ್ಟಿಯ ಎಲ್ಲ ಮುಖಂಡರು, ಎಲ್ಲ ವಿಧಾನಸಭಾ ಕ್ಷೇತ್ರವಾರು ವ್ಯವಸ್ಥೆಯನ್ನು ಮಾಡ್ಕೊಳ್ತಿದ್ದಾರೆ. ಅಕ್ಟೋಬರ್ ನಾಲ್ಕಕ್ಕೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಈ ಒಂದು ಸಭೆ ನಡೀಲಿಕ್ಕಿದೆ. ಮೆರವಣಿಗೆಯ ಮುಖಾಂತರ ಇಲ್ಲಿ ಸಭೆ ನಡೀಲಿಕ್ಕೆ.
ಡಿಸೆಂಬರ್.
ಡಿಸೆಂಬರ್ ನಾಲ್ಕು. ನಾನು ಬೇರೆ ಹೇಳಿದ್ದೇನಾ? ನನಗೆ ಸ್ವಲ್ಪ ಹಿಂದೆ ಇದ್ದೆ ನಾನು.
ಹಿಂದೆ ನೀವೀಗ ಯಾರ ವಿರುದ್ಧ ಪ್ರತಿಭಟನೆ ಮಾಡೋದು?
ಸರ್ಕಾರದ ವಿರುದ್ಧ, ಬಾಂಗ್ಲಾ ಸರ್ ಬಾಂಗ್ಲಾ ಸರ್ಕಾರ ಅಲ್ಲಿ ಆಗುತ್ತಿರುವಂಥ ಯಾವುದೇ ದೇಶದಲ್ಲಿ ಆಗಲಿ ಯಾವುದೇ ರಾಜ್ಯದಲ್ಲಿ ಆಗಲಿ ಅಲ್ಲಿ ಈ ಥರದ ತೊಂದರೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಜವಾಬ್ದಾರಿಯುತ ಸರ್ಕಾರ ಅದರ ಬಗ್ಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡುವಂಥದ್ದು ಆ ಸರ್ಕಾರದ ಕೆಲಸ.
ಯಾಕೆ?
ಆ ಕಾರಣಕ್ಕೋಸ್ಕರ ಒತ್ತಡ ಹಾಕುವಂಥ ಕೆಲಸವನ್ನು ನಾವು ಈ ದೇಶದಲ್ಲಿ ಮಾಡ್ತಾಯಿದ್ದೇವೆ.
ಈ ನಿಮ್ಮದೇ.